ನಾನು ಎಚ್ ಎಂ ಗೋಪಿನಾಥ್. ನಾನು ನಿಮಗೆ ಇಂದು ಪರಿಚಯಿಸ್ತಿರೋದು ಏನಪ್ಪ ಅಂತಂದರೆ, ಈ ಹುಣಸೆಕಟ್ಟೆ ಗ್ರಾಮದ ಬಿಕ್ಕೆಮಟ್ಟಿ ಎಂಬ ಹಿರೇಗುಡ್ಡದಲ್ಲಿ ಬಂದು ಇಲ್ಲಿ ವಿಶೇಷ ಏನಂದರೆ ನೋಡಿ ಸ್ನೇಹಿತರೆ, ಎಷ್ಟು ರಮ್ಯವಾದ ವಾತಾವರಣ ಅಲ್ವಾ ಇದು, ಎಷ್ಟು ವಿಶಾಲವಾಗಿದೆ ನೋಡಿ. ಇಲ್ಲಿ ನಾವು ಬಂದಿರೋ ಉದ್ದೇಶ ಏನಂದರೆ, ಈ ಹುಣಸೆಕಟ್ಟೆ ಗ್ರಾಮದಲ್ಲಿ ಬಿಕ್ಕೆ ಮಟ್ಟಿ ಅಂತಂತ ಇದೆ ಒಂದು ಗುಡ್ಡದಲ್ಲಿ. ಇದು ಸರಿಸುಮಾರು ಒಂದು ಗಿಡದಲ್ಲಿ ನೂರು ನೂರೈವತ್ತಕ್ಕೂ ಹೆಚ್ಚು ಕಾಯಿಗಳನ್ನು ಬಿಡ್ತವೆ ಸ್ನೇಹಿತರೆ. ಇವು ನೋಡಿ, ಇದು ಕಾಣ್ತಾ ಇದೆಯಲ್ಲ ನೋಡಿ, ಇದನ್ನ ಬಿಕ್ಕೆ ಹಣ್ಣು ಅಂತ ಕರೀತಾರೆ. ಈ ಬಿಕ್ಕೆ ಹಣ್ಣು ಬಹಳ ಕೆಲವ್ರಿಗೆ ಕನ್ಫ್ಯೂಸ್ ಆಗುತ್ತೆ, ಪೇರ್ಲೆ ಹಣ್ಣಿಗೂ ಬಿಕ್ಕೆ ಹಣ್ಣಿಗೂ. ಬಿಕ್ಕೆ ಹಣ್ಣು ಅಂದ್ರೆ ಹೀಗಿರುತ್ತೆ, ಇದ್ರ ಒಳಗಡೆ ಇದು ಇನ್ನ ನಾಲ್ಕು ತಿಂಗಳುಗಳು ಕಳೆದ ನಂತರ ಇದು ಒಣಗಿ ಈಗ ಒಣಗಿರ್ತವೆ. ಇದು ಒಣಗಿದಾಗ ಇದ್ರ ಒಳಗಡೆ ಫುಲ್ ಕ್ರೀಮಿ ಕಣ್ರಿ, ಎಷ್ಟು ಸೊಗಸಾಗಿದೆ ಗೊತ್ತಾ. ತುಂಬಾ ರುಚಿಯಾದ ಸಿಹಿಯಾದ ಹಣ್ಣು. ಗುಡ್ಡಗಾಡಿನ ಹಣ್ಣುಗಳಲ್ಲಿ ಹಲವಾರಿದ್ದಾವೆ. ನಗರಿ ಹಣ್ಣಿದೆ, ಪರ್ಗಿ ಹಣ್ಣಿದೆ, ಆ ಬಿಕ್ಕೆ ಹಣ್ಣು, ಇದು ಬಿಕ್ಕೆ ಹಣ್ಣು, ಆಮೇಲೆ ನೇರಳೆ ಹಣ್ಣು, ಗುಡ್ಡದ ನೆಲ್ಲಿಕಾಯಿ, ನಂತರ ಪರ್ಗಿ ಹಣ್ಣು ಅಂತ ಬರುತ್ತೆ, ತಾರೆ ಹಣ್ಣು ಅಂತ ಬರುತ್ತೆ, ಕವಡಿ ಹಣ್ಣು ಅಂತ ಬರುತ್ತೆ.
ಗುಡ್ಡದ ನೆಲ್ಲಿಕಾಯಿ.
ಅವನ್ನೆಲ್ಲ ಸವಿಬೇಕು ಕಣ್ರಿ ಹಳ್ಳಿಗಾಡಲ್ಲಿ. ನಾವು ಸಿಟಿಲಿ ನೋಡ್ತೀವಿ, ಎಲ್ಲ ಔಷಧಿ ಹೊಡೆದು ಗೊಬ್ಬರ ಹಾಕಿ ಬೆಳೆಸಿರ್ತಕ್ಕಂಥ ಸೇಬು ಮಾವು ತಿಂದು ಆರೋಗ್ಯ ಹಾಳು ಮಾಡ್ಕೊಂತಾರೆ. ಒಂದ್ಸಲಿ ಭೇಟಿ ಕೊಡ್ರಿ ಬಿಡುವಿದ್ದಾಗ. ಅಂದ್ರೆ ಕಾಡು ಪ್ರಾಣಿಗಳ ಹಾವಳಿ ಇರುತ್ತೆ, ಎಚ್ಚರವಾಗಿರ್ರಿ ಸ್ನೇಹಿತರೆ. ಈ ಥರ ಒಂದು ಸೇಫ್ಟಿಗೆ ಅಟ್ಲೀಸ್ಟ್ ಒಂದು ಕೋಲಾದ್ರೂ ಹಿಡ್ಕೊಳ್ಳಿ, ಧೈರ್ಯನಾದ್ರೂ ಬರುತ್ತೆ ಮುಂದೆ ಹೆಜ್ಜೆ ಇಡೋಕ್ಕೆ. ಹಾಯ್,
ಹಾಂ,
ಹೇಗಿದ್ದೀರಾ?
ಆರಾಮಿದೆ.
ನಿಮ್ಮನ್ನ ನೋಡಿ ತುಂಬ ಖುಷಿ ಆಯಿತು.
ನಮ್ಗಷ್ಟೇ.
ಏನು ಸಮಾಚಾರ?
ಎಲ್ಲ ಹೇಳ್ಬೇಕು ನೀವೇ.
ಆರೋಗ್ಯ ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರಲ್ಲ?
ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹ್ಮ್. ನಮಸ್ತೆ ಗೆಳೆಯರೇ, ಇವರು ಸಾಗರ್ ಅಂತಂದು ಭಾಳ ಉತ್ತಮ ವಿಚಾರಗಳನ್ನ ಆಯ್ಕೆ ಮಾಡ್ಕೊತ ಇರ್ತಾರೆ ಯಾವಾಗಲೂ. ಇವತ್ತು ನಮಗೆ ಇಲ್ಲಿಗೆ ಬರ್ರಿ ಅಂತಂತ ಹೇಳಿದ್ರು. ಈ ಪ್ರಕೃತಿ ಸೌಂದರ್ಯದ ಬಗ್ಗೆ ನಮಗೆ ಹಲವಾರು ಉದಾಹರಣೆಗಳನ್ನು ಕೊಟ್ಟು, ಆಮೇಲೆ ಇವರು ಪಕ್ಷಿ ಪ್ರೇಮಿನೂ ಹೌದು, ಪ್ರಾಣಿ ಪ್ರೇಮಿನೂ ಹೌದು. ಇಲ್ಲಿ ಅಪರೂಪವಾಗಿ ಕಾಣ್ತಿರ್ತವೆ ಚಿರತೆಗಳು, ಕರಡಿಗಳು, ಆಮೇಲೆ ಪಕ್ಷಿಗಳು. ಆಮೇಲೆ ನಮಗೆಲ್ಲ ಈ ಹಣ್ಣಿನಗಳ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ. ನಾವು ಸಿಟಿಲಿದ್ವಿ, ನಾವು ಈ ಹಣ್ಣುಗಳ ಬಗ್ಗೆ ಪರಿಚಯ ಇರಲಿಲ್ಲ. ಅದಕ್ಕೆ ನೋಡಿ ಹಳ್ಳಿ ಜನ ಒಳ್ಳೆ ಜನ ಅಂತಂತ ಯಾಕೆ ಹೇಳ್ತಾರೆ ಅಂದ್ರೆ ಇದೇ ಉದ್ದೇಶಕ್ಕೆ. ನೋಡ್ರಿ ಎಷ್ಟು ಒಳ್ಳೊಳ್ಳೆ ಪರಿಸರ ತೋರಿಸಿದ್ರು ನಮಗೆ ಸರ್. ತುಂಬಾ ಖುಷಿ ಆಯ್ತು ಸರ್.
ಸರ್, ಇನ್ನೊಂದು ನಿಮ್ಗೆ ಇನ್ನೊಂದು ತೋರಿಸ್ತೀನಿ ಸರ್, ಬನ್ನಿ.
ಸರ್ ಇಲ್ಲಿ ನಮ್ಮ ಈ ಬೆಟ್ಟ ಏನಂತೀವಿ, ಗುಡ್ಡ ಅಂತೀರಲ್ಲ ಸರ್, ನಮ್ಮ ಹುಣಸಗಟ್ಟೆ, ನಮ್ಮ ಹೆಸರು ಬಂದಿದ್ದು ಸಾಗರ್ ಅಂತೇಳಿ. ನಾವು ಓದಿದ್ದೆಲ್ಲ ಇಲ್ಲಿ ಕನ್ನಡ ಮೀಡಿಯಮೇ ಸರ್. ಇನ್ನೊಂದು ನಾನು ಮಾತಾಡೋದು ಅಚ್ಚ ಕನ್ನಡ ಸರ್. ಇದು ನಮ್ಮ ಊರು ಗುಡ್ಡ ಅಂತ ಹೇಳ್ತಾ, ಗುಡ್ಡ ಅಂದ್ರೆ ನಿಮ್ಮ ಕಡೆ ಏನಂತೀರಿ ಒಂಥರ ಸರ್. ಈ ಪ್ರಕೃತಿ ವಾತಾವರಣದಲ್ಲಿ ಪ್ರಾಣಿ ಪಕ್ಷಿಗಳು ಭಾಳ ಸರ್. ಸರ್ ಈ ಪ್ರಾಣಿಗಳು ಅಂದ್ರೆ ಚಿರತೆ ಆಗಿರ್ಬೋದು, ನರಿ ಆಗಿರ್ಬೋದು ಸರ್, ತೋಳ ಅಂತೀವಲ್ಲ, ತೋಳ ಆಗಿರ್ಬೋದು ಸರ್. ಅದು ಬಂದು ಬ್ಯಾಟೆಯಾಡಿ ಸರ್, ಕಾಡು ಮರಗಳು ತುಂಬ ಇದಾವೆ.
ಸರ್, ಕಾಡು ಮೊಲಗಳು ಇದಾವಲ್ಲ ಸರ್? ಹಾಂ ಇದು ಹಾಂ
ಆ ಬ್ಯಾಟೆಯಾಡಿ ತಿಂದಿರೋದು ಪ್ರಾಣಿಗಳು ಸರ್, ಚಿರತೆ ಚಿರತೆ ಸರ್. ಸರ್ ಇದು ಏನೇನ್ಬಿಟ್ಟು ನಮ್ಮ ಹುಣಸೆಕಟ್ಟಿದ್ದ ನಾವು ಈಗ ಎಷ್ಟು ಮುಂದಿದೀವಿ ಅಂದ್ರೆ ಸರ್ ಒಂದು ಎರಡೂವರೆ ಮೂರು ಕಿಲೋಮೀಟರ್ ಹುಣಸೆಕಟ್ಟಿದೆ
ಹಾಂ ಸರ್ ನೋಡಿ, ಅಲ್ಲೂ ಅವಶೇಷಗಳು ಕಾಣ್ತಾ ಇವೆ ಸರ್.
ಸರ್, ತುಂಬ ಇದಾವೆ ಸರ್. ನಾನು ಸರ್ ಇನ್ನೊಂದು ಏನು ಇನ್ನೊಂದು ಸರ್ ಇನ್ನೊಂದು ಈ ಪ್ರಕೃತಿ ಬರ್ರಿ ಸರ್ ತೋರಿಸ್ತೀನಿ ಸರ್.
ಅಲ್ಲೂ ಬಿದ್ದಿವೆ, ಇಲ್ಲೂ ಇದೆ ನೋಡಿ ಸರ್.
ಇದೆಲ್ಲ ಬೋನ್ಸ್ ಇದೆಯಲ್ಲ, ಇದೆಲ್ಲ ಕಾಡು ಪ್ರಾಣಿ ಸರ್.
ನೋಡಿ ಸರ್. ಹಾಂ ಸರ್.
ಹಾಂ ಸರ್, ಇದು ಕಾಡು ಕೋಣ ಆಗಿರ್ಬೋದು, ಕಾಡು ಎಮ್ಮೆ ಆಗಿರ್ಬೋದು ಸರ್.
ಹಾಂ ಸರ್. ಹಾಂ
ಮತ್ತೆ ಇಲ್ಲಿ ಸರ್ ನಿಮಗೆ ಬರೀ ಪ್ರಾಣಿ ಅಂತಲ್ಲ ಸರ್, ಒಳ್ಳೆ ಸರ್.
ಹೌದು, ಹೌದಾ?
ಕಾಡು ಬಿಕ್ಕಿ ಎಣ್ಣೆ ಐತೆ ಸರ್, ಕಾಡು ನೆಲ್ಲಿಕಾಯಿ ಇದಾವೆ ಸರ್, ಮೇಲ್ಗಡೆ ನೇರ್ಲೆಣ್ಣು ಇದಾವೆ. ನಿಮ್ಗೆ ಏನ್ ಬೇಕು ನೀವು ಸರ್ ಒಂದ್ ಹೇಳ್ತೀನಿ ಕೇಳ್ರಿ, ಹಳ್ಳಿ ಕಡೆ ಬರ್ಬಾರ್ದು ಅಂತ ಏನಿಲ್ಲ. ಹಳ್ಳಿ ಕಡೆ ಬಂದ್ರೆ ಒಂದ್ ರೌಂಡ್ ಪ್ರಕೃತಿ ಕಡೆ, ನಮ್ಮ ಜಯ ಪ್ರಕೃತಿ ಕಡೆ ಒಂದ್ ರೌಂಡ್ ಹಿಂಗ್ ಹೋಗಿ ಬಂದ್ರೆ ಸರ್ ನಿಮ್ಗೆ ಏನ್ ಬೇಕು? ಪ್ರಾಣಿಗಳು, ಎಂತ ಪ್ರಾಣಿಗಳು ಅಂದ್ರೆ ಸರ್ ಕೈಯಲ್ಲಿ ಒಂದು ಸೇಫ್ಟಿಗೆ ಸರ್. ಇಷ್ಟು ಹೇಳ್ತಾ ನಮ್ಮ ನಮ್ಮ
ಅಂದರೆ ಯಾವುದಾದ್ರೂ ಪ್ರಾಣಿ ಏನಾದರೂ ಅಟ್ಯಾಕ್ ಮಾಡ್ತಾ ಬಂದಾಗ ಅಟ್ಲೀಸ್ಟ್ ನಾವು ಎದುರ್ಸಕ್ಕೋಸ್ಕರ ನಾವು ಇಟ್ಕೊಂಡಿರ್ಬೇಕು.
ಸರ್ ಇನ್ನೊಂದು ಪ್ರಾಣಿಗಳು ಯಾವತ್ತು ತೊಂದರೆ ಕೊಡಬಾರ್ದು, ಹಿಂಸೆ ಮಾಡಬಾರ್ದು
ಆಮೇಲೆ ಪ್ರಾಣಿ ಹಿಂಸೆನೂ ಮಾಡಬಾರ್ದು, ಕಾನೂನು ವಿರೋಧ ಇದೆ ಅದು. ಸೇಫ್ಟಿಗೋಸ್ಕರ, ಎದುರ್ಸಕ್ಕೋಸ್ಕರ ನಾವು ಹಿಂಗೆ ಇಟ್ಕೊಂಡಿರ್ತೀವಿ.
ಸರ್. ತುಂಬಾ ದಿನದಿದ್ದ ತುಂಬಾ ದಿನದಿದ್ದ
ಸದ್ಯ ಯಾವುದು ನಮ್ಮ ಅದೃಷ್ಟಕ್ಕೆ ಯಾವುದೂ ತೊಂದರೆ ಏನೂ ಆಗಿಲ್ಲ.
ಸರ್ ತುಂಬಾ ದಿನದಿಂದ ನಿಮ್ಮನ್ನ ಮಾತಾಡಿಸ್ಬೇಕು, ನಿಮ್ಮ ಜೊತೆ ಮಾತಾಡ್ಬೇಕು, ನಿಮ್ಮ ಜೊತೆ ಒಂದ್ಸರಿ ಬರ್ಬೇಕು ನಿಮ್ಮೂರು ಗುಡ್ಡಕ್ಕೆ ಅಂತ ಹೇಳಿದ್ರು. ಆ ಸರ್ ನಿಮ್ಮ ಹೆಸರು ಗೋಪಿನಾಥ್. ಹಾ ಗೋಪಿನಾಥ್ ಅಂತ ಹೇಳಿ ದಾವಣಗೆರೆಯಿಂದ ಬಂದಿರೋದು ಸರ್.
ಎಸ್,
ನಮ್ದು ಇಲ್ಲಿ ಹುಣಸೆಕಟ್ಟೆ.
ನಾಲ್ಕು ತಿಂಗಳ ಬಳಿಕ.
ನಮಸ್ತೆ ಗೆಳೆಯರೇ, ನಾನು ನಿಮಗೆ ನಾಲ್ಕು ತಿಂಗಳಿಂದ ಹೇಳಿದ್ದೆ, ಈ ಬಿಕ್ಕೆ ಮಟ್ಟಿಗೆ ನಾವು ಬಂದರೆ ಹಣ್ಣು ಸಿಗುತ್ತೆ ಅಂತ ಹೇಳಿದ್ದೆ. ನಾಲ್ಕು ತಿಂಗಳಾದ್ಮೇಲೆ ಎಷ್ಟು ರಸವತ್ತಾದ ಹಣ್ಣು ಗೊತ್ತಾ, ನೀವು ತಿನ್ಬೇಕತ್ತಲ್ರಿ, ಗುಲಿಸ್ತೀನಿ ನೋಡಿ. ಹಾ ವಾವ್, ನೋಡಿ ಗೆಳೆಯರೇ, ಸಿಕ್ಕಿದೆ ನೋಡಿ. ನೋಡಿ ಇಲ್ಲೊಂದಿದೆ ನೋಡಿ. ಇದು ಇದು ಹಣ್ಣಾಯ್ತು ಅಂದ್ರೆ ಈ ತರ ಕಲರ್ ಬರುತ್ತೆ. ಗ್ರೀನ್ ಇರೋದು ಸ್ವಲ್ಪ ಬ್ರೌನ್ ಆಗುತ್ತೆ ಗೆಳೆಯರೆ. ಬ್ರೌನ್ ಆದ್ಮೇಲೆ ನಾವು ಗುಲುಕ್ಸೋದು ಬೇಡ, ಅದು ಕ್ಲೀನಾಗಿ ಅದು ಹೇಗೆ ಅಂದ್ರೆ ಗಾಳಿ ಬೀಸಿದ್ರೆ ಸಾಕು, ಅದು ಆದಷ್ಟು ಅದೇ ಬಿದ್ದುಬಿಡ್ತವೆ. ಕೆಳ ಬಿದ್ದಿರ್ತಾವೆ ನೋಡಿ ಗೆಳೆಯರೆ. ಈ ತರ ಸಿಪ್ಪೆ ಇರುತ್ತೆ, ಸಿಪ್ಪೆ ಎಲ್ಲ ಫಸ್ಟ್ ತೆಗಿಬೇಕು ಗೆಳೆಯರೆ. ಈ ಥರ ತೆಗೆದ್ಮೇಲೆ ನೋಡಿ, ಈ ಥರ ಒಂದು ನಾಲ್ಕು ಚಿಪ್ಪುಗಳು ಇರ್ತಾವೆ ಇದ್ರೊಳಗಡೆ. ಈ ನಾಲ್ಕು ಚಿಪ್ಪುಗಳನ್ನ ಓಪನ್ ಮಾಡಿದಾಗ this is like full creamy ಕಣ್ರಿ. ಹ್ಮ್ ವೆರಿ ಅದ್ಭುತ, ವೆರಿ ಅದ್ಭುತ, ವಾವ್. ನೋಡಿದ್ರಲ್ಲ ಗೆಳೆಯರೇ, ಇದು ಬಿಕ್ಕೆ ಹಣ್ಣಿನ ಹೇಗೆ ಬಿಡುತ್ತೆ, ಯಾವ ಟೈಮಲ್ಲಿ ಬಿಡುತ್ತೆ, ಹೇಗಿರುತ್ತೆ ಸಿಹಿ ಅಂತ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಧನ್ಯವಾದ. ಪುನಃ ಮತ್ತೊಂದು ಚಾಪ್ಟರ್ನ ತಗೊಂಡು ಭೇಟಿಯಾಗೋಣ ಗೋಪಿನಾಥನಿಂದ.